ಮೊದಲೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೇದಲ್ಲಿ ನೂರ ಮೂವತ್ತಾರು ಸೀಟ್ ಅಧಿಕಾರಕ್ಕೆ ಬಂದು ಕಾಂಗ್ರೆಸ್ಸು ಮರದನ್ನೇ ಪ್ರಮಾಣವಚನ ತೊಗೊಳ್ಲಿಕ್ಕೆ ಆಗಲಿಲ್ಲ ಹತ್ತು ಹದಿನೈದು ದಿವಸ ಹೋರಾಟ ನಡೀತು ಡಿ ಕೆ ಮುಖ್ಯಮಂತ್ರಿ ಆಗಬೇಕು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಲಿಂಗಾಯತರೊಳಗೆ ಎಮ್ ಬಿ ಪಾಟೀಲ್ ಆಗಬೇಕು ಶ್ಯಾಮನೂರು ಶಿವಶಂಕರಪ್ಪ ಆಗಬೇಕು ಒ ಬಿ ಸಿ ಒಳಗೆ ಅವರಾಗಬೇಕು ಆಗಬೇಕು ಅಂತ ಹೋರಾಟ ನಡೆದು ಕೊನೆಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಾರ ಅಂತ ಅವತ್ತು ನೀವೇ ಮಾಧ್ಯಮದವ್ರು ಹೇಳಿದ್ರಿ ಎರಡು ವರ್ಷದ ನಂತರ ಸಿದ್ದರಾಮಯ್ಯವ್ರು ಬಿಟ್ಟು ಕೊಡ್ತಾರ ಡಿ ಕೆ ಅವರು ಮುಖ್ಯಮಂತ್ರಿ ಹೇಳಿ ನೀವು ಹೇಳಿದ್ದನ್ನೇ ನಾವು ನಂಬಿದ್ವಿ ಮಾಧ್ಯಮದವ್ರು ಹೇಳಿದ್ದನ್ನೇ ನಂಬಿದ್ವಿ ಈಗ ಸಿದ್ದರಾಮಯ್ಯವ್ರು ಬಿಟ್ಟು ಇವ್ರಿಗೆ ಡಿ ಕೆ ಅವ್ರಿಗೆ ಕೊಡಲಿಕ್ಕೆ ತಯಾರಿಲ್ಲ ಅಂಥೇಳಿ ಈಗ ಜಾರಕಿಹೊಳಿ ಅವ್ರ ಮನೆಯಲ್ಲೊಂದು ಮೀಟಿಂಗ್ ಆಯಿತು ಚಲ್ಲುರಾಯ ಮನೆಯಲ್ಲಿ ಮನೆಯಲ್ಲೊಂದು ಮೀಟಿಂಗ್ ಆಯಿತು ಇಷ್ಟರಲ್ಲೇ ಎಂ ಬಿ ಪಾಟ್ಲರು ಹೇಳಿದ್ರೆ ನಾವು ಲಿಂಗಾಯತರು ಒಂದು ಸಭೆ ಸೇರ್ತೀವಿ ಅಂತ ಹೇಳಿ ಅದಕ್ಕೆ ಜಾತಿವಾರ ಘರ್ಷಣೆ ನಡೀತಾ ಇದೆ ಜಾತಿವಾರರು ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಹೊಡೆದಾಟ ನಡೀತಾ ಇದೆ ಆಡಳಿತದ ಕಡೆ ಯಾರ್ದೂ ಲಕ್ಷ್ಯ ಜನ ನಿತ್ಯ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಕಾಂಟ್ರಾಕ್ಟ್ರು ಅಧಿಕಾರಿಗಳು ಇದನ್ನು ನೋಡಿದ್ರೆ ಅವರು ಗೌರವದಿಂದ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ